ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಕೆಲವೊಂದು Kitchen tips ಮತ್ತು ಟ್ರಿಕ್ಸನ್ನು ನೋಡೋಣ. ಟಿಪ್ ನಂಬರ್ ಒನ್, ರೌಂಡಾಗಿ ಚಪಾತಿಯನ್ನು ಲಟ್ಸೋದಕ್ಕೆ ತುಂಬ ಜನಕ್ಕೆ ಬರೋದೇ ಇಲ್ಲ. ನನಗೂ ಕೂಡ ರೌಂಡಾಗಿ ಚಪಾತಿಯನ್ನು ಲಟ್ಸೋದಕ್ಕೆ ಬರೋದಿಲ್ಲ. ಸೊ ಚಪಾತಿಯನ್ನು ರೌಂಡಾಗಿ ಲಟ್ಟಿಸಬೇಕು, ಚಪಾತಿ ರೌಂಡಾಗಿ ಬರಬೇಕು ಅಂದರೆ ಈ ಒಂದು ಸರಳವಾದ ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ರೌಂಡ್ ಶೇಪಲ್ಲೇ ಚಪಾತಿ ಅನ್ನೋದು ಬರುತ್ತೆ. ನೀವು ಚಪಾತಿಯನ್ನು ಲಟ್ಟಿಸಿ ಲಟ್ಟಿಸಿದ ನಂತರ ಒಂದು ಬಟ್ಟಲು ಅಥವಾ ಯಾವುದಾದ್ರೂ ಒಂದು ದೊಡ್ಡದಾದ ಕ್ಯಾಪನ್ನು ತಗೊಂಡು ನಿಮಗೆ ಎಷ್ಟು ಅಗಲ ಚಪಾತಿ ಬೇಕಾಗುತ್ತೋ ಅಷ್ಟು ಅಗಲದ ಒಂದು ಬಟ್ಟಲು ಅಥವಾ ಕ್ಯಾಪನ್ನು ತೆಗೆದುಕೊಂಡು ನೀವು ಲಟ್ಟಿಸಿರುವಂಥ ಚಪಾತಿಯ ಮೇಲೆ ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಅದನ್ನು ಪ್ರೆಸ್ ಮಾಡಿ ನಂತರ ಅದರ ಸುತ್ತ ಉಳಿದಿರುವಂಥ ಚಪಾತಿಯನ್ನು ತೆಗೆದುಬಿಡಿ. ನೋಡಿ, ಈ ರೀತಿಯಾಗಿ ಮಾಡೋದ್ರಿಂದ ರೌಂಡ್ ಶೇಪಲ್ಲೇ ಚಪಾತಿ ಅನ್ನೋದು ಬರುತ್ತೆ. ಮಕ್ಕಳಿಗೂ ಕೂಡ ಈ ರೀತಿಯಾಗಿ ರೌಂಡಾಗಿ ತುಂಬಾ ಚೆನ್ನಾಗಿ ರೌಂಡಾಗಿ ಇರುವಂತಹ ಚಪಾತಿಯನ್ನು ಹಾಕೊಟ್ರೆ ಅವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಚಪಾತಿ ಲಟ್ಸೋದಕ್ಕೆ ನನಗೆ ಬರ್ತಾ ಇಲ್ಲ ಅಂತ ಅನ್ನುವವರು ರೌಂಡ್ ಶೇಪಾಗಿ ಬರಬೇಕು ಅಂದರೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ನೋಡಿ. ಟಿಪ್ ನಂಬರ್ ಟು, ಉಳಿದಿರುವಂಥ ಚಪಾತಿ ಮಾಡಿ ಉಳಿದಿರುವಂಥ ಹಿಟ್ಟನ್ನು, ಚಪಾತಿ ಹಿಟ್ಟನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಬೇಕಾದ್ರೆ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿದ್ರೆ ಚಪಾತಿ ಹಿಟ್ಟು ಎರಡರಿಂದ ಮೂರು ದಿನಗಳ ಕಾಲ ಫ್ರೆಶ್ ಆಗೇ ಇರುತ್ತೆ. ನೀವು ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್ ಒಳಗಡೆ ಉಳಿದಿರುವಂಥ ಚಪಾತಿ ಹಿಟ್ಟನ್ನು ಹಾಕಿ ಅದರ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಹಿಟ್ಟಿನ ಮೇಲೆಲ್ಲ ಸವರಿ ನಂತರ ಕ್ಯಾಪನ್ನು ಕ್ಲೋಸ್ ಮಾಡಿ ಇದನ್ನು ನಾವು ಫ್ರಿಜ್ನಲ್ಲಿ ಇಟ್ಕೊಳ್ಳೋದ್ರಿಂದ ಎರಡರಿಂದ ಮೂರು ದಿನಗಳ ಕಾಲ ಚಪಾತಿ ಹಿಟ್ಟು ಫ್ರೆಶ್ ಆಗೇ ಇರುತ್ತೆ. ನಿಮಗೆ ಯಾವಾಗ ಬೇಕೋ ಆವಾಗ ಹಿಟ್ಟನ್ನು ಹೊರಗೆ ತೆಗೆದು ನೀವು ಚಪಾತಿಯನ್ನು ಲಟ್ಟಿಸಿ ಚಪಾತಿಯನ್ನು ಮಾಡಿಕೊಂಡು ತಿನ್ಬೋದು. ಫ್ರೆಶ್ ಆಗಿ ಚಪಾತಿ ಹಿಟ್ಟನ್ನು ಎರಡರಿಂದ ಮೂರು ದಿನಗಳ ಕಾಲ ಇಟ್ಕೊಬೇಕು ಅಂದರೆ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಸೂಪರಾಗಿ ವರ್ಕ್ ಆಗುತ್ತೆ. ಟಿಪ್ ನಂಬರ್ ತ್ರೀ, ಸೌತೆಕಾಯಿಯನ್ನು ಅದರ ಸಿಪ್ಪೆಯ ಸಮೇತ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಳ್ಳಿ. ನಂತರ ಒಂದು ಸ್ಲೈಸನ್ನು ತೆಗೆದುಕೊಂಡು ಉಪ್ಪಿನ ಮೇಲೆ ಅದನ್ನು ಅದ್ದಿ ಅದನ್ನು ನಾವು ಸ್ಕ್ರಬ್ಬರ್ ರೀತಿಯಾಗಿ ಉಪಯೋಗ ಮಾಡಬೇಕು. ಅಂದರೆ ಮುಖ ಆಗಿರ್ಬೋದು, ಕತ್ತು ಅಂದರೆ ನೆಕ್ ಆಗಿರ್ಬೋದು, ಎಲ್ಲ ಕಡೆ ಕೂಡ ಇದನ್ನು ಸ್ಕ್ರಬ್ ಮಾಡೋದ್ರಿಂದ ಆ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಆದರೆ ಹಾಗೆಯೇ ಮುಖದ ಮೇಲೆ ಇರುವಂಥ ಕಲೆಗಳು ಕೂಡ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಹಾಗೆಯೇ ಡಾರ್ಕ್ ಸರ್ಕಲ್ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಸ್ಕಿನ್ ಕೂಡ ತುಂಬಾ ಸ್ಮೂತ್ ಆಗುತ್ತೆ. ಸ್ಕ್ರಬ್ ಮಾಡಬೇಕು, ತುಂಬ ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ನಾನಿಲ್ಲಿ ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಕತ್ತಾಗಿರ್ಬೋದು, ಮುಖ ಎಲ್ಲ ಕಡೆ ಕೂಡ ಈ ರೀತಿಯಾಗಿ ಸ್ಕ್ರಬ್ ಮಾಡೋದ್ರಿಂದ, ಸೌತೆಕಾಯಿ ಮತ್ತು ಉಪ್ಪನ್ನು ಹಾಕಿ ಸ್ಕ್ರಬ್ ಮಾಡೋದ್ರಿಂದ ಚರ್ಮ ಕೂಡ ತುಂಬಾ ಸ್ಮೂತ್ ಆಗುತ್ತೆ, ಯಾವುದೇ ಒಂದು ಕಲೆ ಕೂಡ ಇರೋದಿಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಟಿಪ್ ನಂಬರ್ ಫೋರ್, ಈರುಳ್ಳಿಯನ್ನು ತುಂಬ ದಿನಗಳ ಕಾಲ ಮನೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಆಗೋಲ್ಲ, ಕೊಳ್ತೋಗ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ, ಇಲ್ಲಾಂದರೆ ಮೊಳಕೆ ಬಂದ್ಬಿಡುತ್ತೆ. ಸ್ವಲ್ಪ ತೇವಾಂಶ ಈರುಳ್ಳಿಯಲ್ಲಿ ಇದ್ದರೂ ಕೂಡ ಮೊಳಕೆ ಬಂದ್ಬಿಡುತ್ತೆ, ಹಾಗೆಯೇ ಕೊಳ್ತೋಗ್ಬಿಡುತ್ತೆ. ಸೊ ಬಿಸಿಲಿದ್ರೆ ಬಿಸಿಲಿಗೆ ನೀವು ಈರುಳ್ಳಿಯನ್ನು ತಂದ ತಕ್ಷಣ ನೀವು ಬಿಸಿಲಿಗೆ ಒಂದು ಎರಡು ಮೂರು ದಿನ ಹಾಕ್ಕೊಂಡ್ರೆ ಅದು ಸ್ವಲ್ಪ ಬೆಚ್ಚಗಾಗುತ್ತಲ್ವ, ಆಗ ಈರುಳ್ಳಿ ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬಿಸಿಲು ಇಲ್ಲ ಅಂದರೆ ಈ ಒಂದು ಸರಳವಾದ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗಿಯೂ ಕೂಡ ಈರುಳ್ಳಿ ಕೊಳ್ತೋಗೋದಿಲ್ಲ, ಜೊತೆಗೆ ಮೊಳಕೆ ಕೂಡ ಬರೋದಿಲ್ಲ. ತುಂಬಾ ಸರಳವಾದ ಟಿಪ್ಸ್ ಇದು. ಎಷ್ಟೇ ಈರುಳ್ಳಿ ಇದ್ರೂ ಕೂಡ ಈ ಒಂದು ಟ್ರಿಕ್ಸನ್ನು ಅಪ್ಲೈ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಸೂಪರಾಗಿ ವರ್ಕ್ ಆಗುತ್ತೆ.
ನೀವು ಒಂದು ಪ್ಯಾನ್ ಅಥವಾ ಬಾಣಲಿಯನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ತುಂಬಾ ಲೋ ಫ್ಲೇಮಲ್ಲಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಅದರೊಳಗೆ ಪ್ಯಾನ್ ಒಳಗಡೆ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕು. ಅಂದರೆ ಸ್ವಲ್ಪ ಹುರ್ಕೊಳ್ಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟರೆ ಈರುಳ್ಳಿ ಸೀದೋಗ್ಬಿಡುತ್ತೆ. ಹಾಗಾಗಿ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈರುಳ್ಳಿಯನ್ನು ಈ ರೀತಿಯಾಗಿ ಬೆಚ್ಚಗೆ ಮಾಡ್ಕೊಂಡು ನಂತರ ನೀವು ಸ್ಟೋರ್ ಮಾಡಿ ಇಟ್ಕೊ ಇಟ್ಕೊಳ್ಳೋದ್ರಿಂದ ತುಂಬ ದಿನಗಳ ಕಾಲ ಈರುಳ್ಳಿ ಅನ್ನೋದು ಕೊಳ್ತೋಗೋದಿಲ್ಲ, ಹಾಗೆಯೇ ಮೊಳಕೆ ಕೂಡ ಬರೋದಿಲ್ಲ. ಆದಷ್ಟು ಗಾಳಿ ಆಡುವಂಥ ಜಾಗದಲ್ಲಿ ನೀವು ಈರುಳ್ಳಿಯನ್ನು ಸ್ಟೋರ್ ಮಾಡ್ಕೊಳ್ಳಿ. ಆಗ ಈರುಳ್ಳಿ ಯಾವುದೇ ಕಾರಣಕ್ಕೂ ಕೂಡ ಕೊಳ್ತೋಗೋದಿಲ್ಲ. ಒಂದು ಸ್ವಲ್ಪ ನೀರಿನ ಅಂಶ ಈರುಳ್ಳಿಯಲ್ಲಿ ಇದ್ದರೂ ಕೂಡ ಈರುಳ್ಳಿ ಕೊಳ್ತೋಗ್ಬಿಡುತ್ತೆ. ನಾನು ತಿಳಿಸುವಂಥ ಈ ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳು ನಿಮಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿ.